ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಫ್ರೆಂಡ್ಸ್, ಡಿಶ್ ವಾಷರ್ ಬಗ್ಗೆ ಯಾರಿಗೆಲ್ಲ ಏನೇನು ಡೌಟ್ಸ್ ಇದೆ, ಖಂಡಿತ ಈ ಒಂದು ವಿಡಿಯೋ ನೀವು ಕಂಪ್ಲೀಟ್ ನೋಡಿದರೆ ಖಂಡಿತವಾಗೂ ನಿಮ್ಮ ಪ್ರತಿಯೊಂದು ಡೌಟ್ಗೂ ಕ್ಲಾರಿಫಿಕೇಷನ್ ಸಿಗುತ್ತೆ. ಯಾವ್ಯಾವೆಲ್ಲ ಮುನ್ನೆಚ್ಚರಿಕೆ ನಾವು ತಗೋಬೇಕು, ಯಾವ ರೀತಿ ಯೂಸ್ ಮಾಡಬೇಕು, ಯಾವ್ಯಾವೆಲ್ಲ ಡಿಟರ್ಜೆಂಟ್ಸ್ ಇದರಲ್ಲಿ ಯೂಸ್ ಆಗುತ್ತೆ, ಏನೆಲ್ಲ ನಾವು ಪ್ರಿಕಾಷನ್ಸ್ ತೊಗೋಬೇಕು ಮತ್ತು ಯಾವ ರೀತಿ ನಾವು ಪಾತ್ರೆ ಸಾಮಾನು ಇನ್ಸ್ಟಾಲೇಷನ್ ಮಾಡಬೇಕಂತ ಹೇಳ್ಬಿಟ್ಟು ಪ್ರತಿಯೊಂದು ಡೌಟ್ಸು ಈ ಒಂದು ವಿಡಿಯೋ ಕಂಪ್ಲೀಟಲ್ಲಿ ನೋಡಿ. ನಿಮಗೆ ಬೋರ್ ಆಗದಿರ ಖಂಡಿತ ನಿಮ್ಮ ಎಲ್ಲ ಡೌಟ್ಸ್ಗೂ ಕ್ಲಾರಿಫಿಕೇಷನ್ ಖಂಡಿತ ಸಿಕ್ಕೇ ಸಿಗುತ್ತೆ.
ಓಕೆ.
ಇದು ಯಾವಾಗ ಇಂಡಿಕೇಶನ್ ಬರುತ್ತೆ ಅವಾಗ ಮಾತ್ರ ಹಾಕೋಬೇಕು, ಓಕೆನಾ?
ಇಂಡಿಕೇಶನ್ ಬಂದಾಗ ಮಾತ್ರ.
ರಿನ್ಸ್ ಇಲ್ಲಿ ಇಂಡಿಕೇಶನ್ ಬಂದಾಗ ಈಗ ಫಿಲ್ ಮಾಡಿದ್ರೆ ಕ್ಲೋಸ್ ಆಗುತ್ತೆ, ಮತ್ತೆ ಇನ್ನೊಂದ್ಸಲ ಬರಲ್ಲ.
ಓಕೆ ಓಕೆ.
ಅದು ನೆಕ್ಸ್ಟ್ ಬಂದಾಗ ಇದನ್ನು ಫಿಲ್ ಮಾಡ್ಕೋಬೇಕು ಆ ಥರ.
ಸಾಲ್ಟ್ ಅಂದರೆ ಏನು ಸರ್ ಇದು?
ಇದು ಸಾಲ್ಟು,
ಇದು ಸರ್?
ಇಲ್ಲಿ ರಿನ್ಸೈಡ್ ಇದು ಪಾತ್ರೆ ಶೈನಿಂಗ್ದು ಇದೇನೇ ಇದ್ರು ಇದನ್ನೇ ಜಡ್ಜ್ಮೆಂಟ್ ನಿಮಗೆ. 200 ml ಇದು ಸರ್, 190 ರೂಪಾಯಿ ಇದು.
ಹಾಂ,
90% ಫಿಲ್ ಆಗುತ್ತೆ
ಇದು ಟ್ಯಾಬ್ಲೆಟ್ ಅಲ್ಲೇ ತಾನೇ ಹಾಕೋದು?
ಟ್ಯಾಬ್ಲೆಟ್. ಇಲ್ಲಿ ಟ್ಯಾಬ್ಲೆಟ್ ಡಿಟರ್ಜೆಂಟ್ ಏನೇ ಆದ್ರೂ ಇಲ್ಲೇ ಇನ್ನೊಂದು 10% ಉಳ್ಕೊಳ್ಳುತ್ತೆ ನೋಡಿ.
ಇದು ಮತ್ತೆ ಯಾವಾಗ ಹಾಕೋದು ಸರ್ ನೀವು?
ನೋಡಿ ಹೋಯ್ತು ಇಂಡಿಕೇಶನ್ಸ್, ಓಕೆನಾ?
ಸರಿ
ನೆಕ್ಸ್ಟ್ ಖಾಲಿ ಆದಾಗ ಸರ್, ನೆಕ್ಸ್ಟ್ ಯಾವಾಗ ಇಂಡಿಕೇಶನ್ ಬರುತ್ತೆ ಅವಾಗ ಮಾತ್ರ ಹಾಕ್ಬೇಕು ನೀವು. ಇಲ್ಲಿಗೆ
ಸರಿ,
ಅದು ಇಂಡಿಕೇಶನ್ ಬ್ಲಿಂಕ್ ಆಗುತ್ತೆ ಅಂತ.
ಬಂದಾಗ ಮಾತ್ರ.
ಹಾಂ,
ಬಂದಾಗ ಮಾತ್ರ.
ಮೇಡಮ್ ಒಂದು ದೊಡ್ಡ ಚಂಬಲ್ ನೀರು ಕೊಡಿ ಮೇಡಮ್.
ಚಿನ್ನಿ, ನೀರು తీసుకోవాలి ಚಂಬಲು.
ಇದೇನಂದ್ರೆ ಸರ್, ಫಸ್ಟ್ ಟೈಮ್ ಆಗಿರೋದ್ರಿಂದ ಅಷ್ಟೇ ನೀರು ಹಾಕ್ತಾ ಇರೋದು, ನೆಕ್ಸ್ಟಿಂದ ಏನು ಹಾಕೋ ಅವಶ್ಯಕತೆ ಇಲ್ಲ.
ಹೌದಾ? ಇದು ಸಾಲ್ಟ್ ಅಲ್ಲಿ ಹಾಕೋದು.
ಸಾಲ್ಟ್
ಸಾಲ್ಟ್ ಇಂಡಿಕೇಶನ್ ತೋರಿಸಿದ್ರೆ ಹಾಕೋದು.
ಇಂಡಿಕೇಶನ್ ತೋರ್ಸೋಕೆ ಮಾತ್ರ ಹಾಕಬೇಕು
ಸಾಲ್ಟ್ ಏನು ಪರ್ಪಸ್ ಸರ್ ಅದು?
ಸರ್. ಇದು ನಮಗೆ ಕೆಮಿಕಲ್ ಈಗ ಬಟ್ ಈಗ ಪಾತ್ರೆ ಈಗ ಮಸಾಲೆ ಕೆಮಿಕಲ್ ಎಲ್ಲ ಬರುತ್ತಲ್ವಾ, ಅದು ಸಾಲ್ಟ್ ಕಂಟ್ರೋಲ್ ಆಗೋದು ಇದರಲ್ಲಿ.
ఇంకా పెద్దది.
ನಿಮ್ಗೆ ಹಾರ್ಡ್ನೆಸ್ ಕಂಟ್ರೋಲ್ ಆಗೋದು ಇದರಲ್ಲಿ.
ಹಾರ್ಡ್ನೆಸ್ ಕಂಟ್ರೋಲ್ ಆಗೋದು ಸಾಲ್ಟಲ್ಲಿ.
ಕರೆಕ್ಟಾಗಿ ಫಿಲ್ ಮಾಡಿದ್ರೆ 1.5 ಬಾಕ್ಸ್, ಒಂದು ಬಾಕ್ಸ್ ಒಂದು ಸರಿ 190 ರೂಪಾಯಿ ಮೇಡಮ್.
ನೆಕ್ಸ್ಟ್ ಟೈಮ್ ಹಾಕಿದ್ರೂ ಫುಲ್ ಒಂದು ಬಾಕ್ಸ್ ಎಲ್ಲ ಹಾಕಬೇಕಾ ಸರ್? ಓಕೆ.
ಇದು ಫಸ್ಟ್ ಟೈಮ್ ಆಗಿರೋದ್ರಿಂದ ಅಷ್ಟೇ ನೀರು ಹಾಕ್ತಾ ಇರೋದು.
ನೆಕ್ಸ್ಟ್ ಟೈಮ್ ಹಾಕಿದ್ರೆ ಜಸ್ಟ್ ಪೌಡ್ರ್ ಹಾಕಿದರೆ ಸಾಕಲ್ವಾ?
ಬರೀ ಇದನ್ನ ಹಾಕಿದ್ರೆ ಸಾಕು ಸರ್.
ಅದು ಇಂಡಿಕೇಶನ್ ತೋರಿಸಾಗ ಹಾಕ್ಬೇಕು ನಾವು.
ಇಂಡಿಕೇಶನ್ ತೋರಿಸಿದಾಗ ಮಾತ್ರ ಹಾಕಬೇಕು.
ಇವಾಗ ಹಾಕಿರೋದು ಎಷ್ಟು ದಿವಸ ಬರ್ಬೋದು ಅಂದ್ರಲ್ಲ?
1-1.5 ತಿಂಗಳ ತನಕ ಬರ್ಬೋದು ಮೇಡಮ್, ಯೂಸೇಜ್ ಮೇಲೆ ಡಿಪೆಂಡ್.
ಓಕೆ.
ಸಾಲ್ಟ್ ಎಷ್ಟು ಸರ್ ಅದು?
190 ರೂಪಾಯಿ ಸರ್. ಇನ್ನೊಂದು ಚಟ್ನಿ ಮಾಡ್ಕೊಳ್ಳಿ.
ಅದು
ನೀವು ಮತ್ತೇನು ಹಾಕೋ ಅವಶ್ಯಕತೆ ಇಲ್ಲ, ಅದರಲ್ಲೇ ನೀರಿರುತ್ತೆ. ಸರಿ, ನೋಡ್ತಿದ್ದೀರಲ್ವಾ? ಸಾಲ್ಟು ರಿನ್ಸೆಡ್ ಎರಡು ಇಂಡಿಕೇಶನ್ಸ್ ಹೋಯ್ತು. ಸೊ ನೀವೇನಿದ್ರು ಈಗ ನೆಕ್ಸ್ಟಿನ ಫಂಕ್ಷನ್ಸ್ಗಳ ಪೌಡ್ರ್ ಹಾಕೊಂಡು ಯೂಸ್ ಮಾಡ್ಕೊಳ್ಳೋದು ಡಿಟರ್ಜೆಂಟ್ ಇದು, ಓಕೆನಾ?
ಓಕೆ. ಹಾಂ.
ಸೊ ಇದು ಸ್ಕೂಪ್ ಲೆಕ್ಕ ಹಾಕೋಬೇಕು ಮೇಡಮ್ ಇಲ್ಲಿ, ಓಕೆನಾ?
ಹ್ಞೂ.
ಹಾಫ್ ಲೋಡು ಫುಲ್ ಲೋಡು ಈ ಥರ ಅದರಲ್ಲೇ
ಒಂದು ಸ್ಪೂನ್ ಆ ಥರನಾ?
ಕೋಪ್ ಅಲ್ಲೇ ಐತಲ್ಲ ಕ್ಯಾಪು.
ಸ್ಕೂಪ್ ಲೆಕ್ಕ ಹಾಕೊಳ್ಳಿ ಸಾಕು.
ಹಾಂ.
1, 1.5 ಸ್ಕೂಪ್ ಹಾಕೊಂಡ್ರೆ ಸಾಕು ನಿಮ್ಗೆ ಪೂರ್ತಿ ವಾಶ್ಗೆ.
ಓಕೆ, ಅದು ಒಂದು ಒಂದೂವರೆ.
ಹಾಕ್ಬಿಟ್ಟು ಕ್ಲೋಸ್ ಮಾಡಿದ್ರೆ ಮುಗೀತು, ಓಕೆನಾ?
ಹಾಂ. ಓಕೆ. ಹ್ಞೂ.
ಸೊ ನೆಕ್ಸ್ಟ್ ಏನು ಮಾಡ್ತೀನಿ,
ಅವು ಏನು ಪಾತ್ರೆ ಸಾಮಾನು ಎಷ್ಟಿದೆ ಅದ್ರ ಮೇಲೆ ಡಿಪೆಂಡಾ? ಆ ಥರ ಏನಿಲ್ವಲ್ಲ?
ಅದ್ರ ಮೇಲೆ ಡಿಪೆಂಡ್,
ಅದ್ರ ಮೇಲೆ ಡಿಪೆಂಡಾ? ಓಕೆ ಸರ್.
ಓಕೆನಾ?
ಹಾಂ
ಸೊ ನೆಕ್ಸ್ಟು ಇದು ನಾನು ರೀಸೆಟ್ ಮಾಡ್ತಾ ಇದ್ರೆ ಒಂದು ಫಂಕ್ಷನ್ ಆನ್ ಆಯಿತು ಅಂತ ಹೇಳಿದ್ರೆ ರೀಸೆಟ್ ಆಗುತ್ತೆ. ಇದಕ್ಕೆ ಸ್ಟಾರ್ಟ್ ಬಟನ್ 3 ಸೆಕೆಂಡ್ಸ್ ಹೋಲ್ಡ್ ಮಾಡಿದ್ರೆ ನೀವು ಯಾವುದೇ ಫಂಕ್ಷನ್ ಎಲ್ಲಿಂದ ರನ್ ಆಯ್ತಾರೋ ಅಲ್ಲಿ ಅರ್ಧಕ್ಕೆ ಎಂಡ್ ಆಗ್ಬಿಟ್ಟು ಅದು ಪೂರ್ತಿ ಎಂಡ್ ಆಗಿಬಿಡುತ್ತೆ.
ಹಾಂ
ಸ್ಟಾರ್ಟ್ ಬಟನ್ 3 ಸೆಕೆಂಡ್ಸ್ ಹೋಲ್ಡ್ ಮಾಡಿದ್ರೆ,
ಹಾಂ ಹಾಂ. ಸ್ಟಾರ್ಟ್ ಬಟನ್ ಒಂದು 3 ಸೆಕೆಂಡ್ಸ್ ಮಾಡಿದ್ರೆ ಯಾವ ಪ್ರೋಗ್ರಾಮ್ ಇದೆ ಅದು ಸ್ಟಾಪ್ ಆಗಿಬಿಡುತ್ತೆ.
3 ಸೆಕೆಂಡ್ಸ್ ಹೋಲ್ಡ್ ಮಾಡಿದ್ರೆ ತೋರಿಸ್ತೀನಿ ಒಂದು ನಿಮಿಷ, ನಿಮ್ಗೆ ಅದೇನಂತ ಪೂರ್ತಿ ಹೇಳ್ಬಿಡ್ತೀನಿ.
ಓಕೆ.
ಓಕೆ, ಎಂಡ್ ಆಯಿತು.
ಹಾಂ.
ಇದು ಪವರ್ ಆನು.
ಓಕೆ.
ಸ್ವಲ್ಪ ಈ ಕಡೆ ಬನ್ನಿ, ಕರೆಕ್ಟಾಗಿ ಮಧ್ಯಕ್ಕೆ ನೀವು ವಿಡಿಯೋ ಮಾಡೋದಕ್ಕೆ ಈ ಕಡೆ ಮುಂದಕ್ಕೆ ಈ ಕಡೆ ಬನ್ನಿ, ಈ ಕಡೆ.
ಈ ಕಡೆ.
ಹಾಂ, ಇಲ್ಲಿ ನೋಡಿ ಸರ್, ಇದು ಪವರ್ ಆನು, ಓಕೆನಾ? So power on power off ಇದೇನೆ. ನೆಕ್ಸ್ಟ್ ಕೆಳಗಡೆ ಬಂದು ಪ್ರೋಗ್ರಾಮ್ ಬಟನ್ ಅಂತ ಇದೆ.
ಹೌದು.
ಅದರ ನೆಕ್ಸ್ಟ್ ಬಂದು ಡಿಲೇ ಬಟನ್ ಅಂತ ಇದೆ, ಅಂದರೆ ಡಿಲೇ ಟೈಮರ್ ಅಂತೇಳಿ, ಟೈಮ್ ಡಿಲೇ ಸೆಟ್ ಮಾಡಲಿಕ್ಕೆ. ಸೊ ಈ ಕಡೆ ಬಂದು ಸ್ಟಾರ್ಟ್ ಬಟನು ಮತ್ತು ಇಲ್ಲಿರೋ ಆಪ್ಷನ್ನ ಸೆಲೆಕ್ಟ್ ಮಾಡೋಕೆ ಆಪ್ಷನ್ ಬಟನ್. ಇದು ಯಾವುದೇ ಆಪ್ಷನ್ನ ಸೆಲೆಕ್ಟ್ ಮಾಡಿದ್ರೆ ಇಲ್ಲಿ ಸೆಲೆಕ್ಟ್ ಅಂತ ಕೊಡಲೇಬೇಕು, ಓಕೆನಾ?
ಓಕೆ, ಫಸ್ಟ್ ಇಲ್ಲಿ ಆನ್ ಮಾಡಬೇಕು ನಾವು ಯಾವುದು.
ನಾನು ಪೂರ್ತಿ ಹೇಳ್ಬಿಡ್ತೀನಿ, ಆಮೇಲೆ ನಿಮ್ಗೆ ಡೌಟ್ಸ್ ಕೇಳೋರಂತೆ.
ಹಾಂ ಹಾಂ, ಓಕೆ. ಇಲ್ಲ, okay okay.
Okay, start button option select, ಅಂದರೆ ಇದು ಆಪ್ಷನ್ನ ಸೆಲೆಕ್ಟ್ ಮಾಡ್ಬಿಟ್ಟು ಸೆಲೆಕ್ಟ್ ಮಾಡೋ ಥರ, ಓಕೆನಾ?
ಹಾಂ.
ಸೊ ನೆಕ್ಸ್ಟ್ ಬಂದು ಇಲ್ಲಿ ಪ್ರೋಗ್ರಾಮ್ ಅಂತಿದೆ ಗೊತ್ತಾ? ಈ ಪ್ರೋಗ್ರಾಮ್ ಬಟನ್ ಏನಂತಂದರೆ ಯಾವ ಫಂಕ್ಷನ್ ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳೋ ಥರ.
ಓಕೆ.
ಫಸ್ಟ್ನೇದು ಬಂದು ಪ್ರೀ ವಾಶ್ ಅಂತ ಕರಿತೀವಿ.
ಹ್ಞೂ
ಪ್ರೀ ವಾಶ್ ಅಂತ ಹೇಳಿದ್ರೆ ಪಾತ್ರೆ ಜಿಡ್ಡಾಗಿರೋದು, ತಳ ಹಿಡಿದಿರೋದು ಏನಾರು ಇತ್ತು ಅಂತ ಹೇಳಿದ್ರೆ ಅದನ್ನು ನಾರ್ಮಲ್ ಕಂಡೀಷನ್, ಅಂದರೆ ಒಂದ್ಸಲ ಸೋಕ್ ಮಾಡ್ದಂಗೆ ನನಾಗ್ತೀವಲ್ಲ ಸರ್, ಆ ಥರ ಅದೇ function same.
ಹ್ಞೂ. ಹೌದು. ಹ್ಞೂ
Lightly solid madam, ಇವು ಹೆಂಗೆ ಅಂತ ಹೇಳಿದ್ರೆ ಒಂದ್ಸಲ ವಾಶ್ ಆಗಿರುತ್ತೆ, ಬರೀ ಮಡಿ ಮಾಡ್ಕೋಬೇಕು ಅನ್ನಂಗಿದ್ರೆ, ಅಂದರೆ ಇದರಲ್ಲಿ ಡ್ರೈ ಇಲ್ಲ.
ಹ್ಞೂ. okay okay okay.
Pre wash lightly solid super 15 dry ಆಗಲ್ಲ, ಬರೀ ವಾಶ್ ಆಗುತ್ತೆ, ಓಕೆನಾ?
ಹಾಂ. ಓಕೆ.
ಸೊ ನೆಕ್ಸ್ಟ್ ಬಂದು ವಾಟರ್ ಸೇವಿಂಗ್ ಅಂತ ಕೊಟ್ಟಿದ್ದಾನೆ. ನೀವು ಅನ್ಕೋಬೋದು ಸರ್ 3.75 ಅವರ್ ಓಡಿದ್ರೆ ಕರೆಂಟು ನೀರು ಕಮ್ಮಿ ತಗೊಳ್ತಾ ಸರ್ ಅಂತೇಳಿ.
ಹಾಂ.
ಹೈಯೆಸ್ಟ್ ವಾಟ್ರು ಮತ್ತು ಕರೆಂಟ್ ಸೇವ್ ಆಗೋದು ಇದರಲ್ಲಿ. ಯಾಕೆ ಅಂದರೆ ಇಕೋ ಮೋಡ್ ಅಂತ ಕೊಟ್ಟಿದ್ದಾನೆ ಸರ್.
3 ಅವರ್ಸ್.
ಈಗ ನಮ್ಮ ಕಾರು ಬೈಕ್ಗಳಲ್ಲಿ ಇಕೋ ಮೋಡ್ ಅಂತ ಕೊಡ್ತಾರೆ ಗೊತ್ತಾ, ಅಂದರೆ ಇಷ್ಟು ಕಮ್ಮಿ ಓಡಿದ್ರೆ ನಮ್ಮದು ಮೈಲೇಜ್ ಚೆನ್ನಾಗಿ ಬರುತ್ತೆ ಅಂತೇಳಿ ಆ ಥರ ಇದೆ ಇಕೋ ಮೋಡ್ ಅಂತೇಳಿ.
ಹಾಂ,
ಇದರಲ್ಲಿ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂತಂದರೆ, ಹೌದು ಸರ್, ಇದು ಇನ್ನೊಂದು ಏನಂತಂದರೆ ಆಟೋಮೆಟಿಕ್ ಡೋರ್ ಓಪನ್ ಆಗುತ್ತೆ ಇಷ್ಟು ವಾಶ್ ಎಲ್ಲ ಮುಗಿದ್ಮೇಲೆ
3 hours 42 minutes ಅದು.
ಓಕೆ.
ಇದರಲ್ಲಿ ವಾಟರ್ ಸೇವಿಂಗ್ ಮೋಡಲ್ಲಿ.
ಹಾಂ. ಹ್ಞೂ
ಸೊ ನೆಕ್ಸ್ಟ್ ಬಂದು ಈಸಿ ಕೇರ್ ಅಂತ ಇದೆ ಮೇಡಮ್. ನಾವು ಡೈಲಿ ಊಟ ಮಾಡಿರೋದು, ಕುಕ್ ಮಾಡಿರೋದಲ್ಲ, ಸರ್ವ್ ಮಾಡಿರೋದು, ಇಲ್ಲ ಊಟ ಮಾಡಿರೋದು ಪ್ಲೇಟ್ಸು, ಬೌಲ್ಸು ಮತ್ತು ಕೈ ಸ್ಪೂನಿಗೆ ಸರ್ವ್ ಮಾಡಿರ್ತೀವಲ್ಲ ಸರ್, ಅಂಥವನ್ನೇನೇ ಇದ್ರು ಇದಕ್ಕೆ ಯೂಸ್ ಮಾಡ್ಕೊಳ್ಳಿ.
ಹ್ಞೂ. ಪ್ಲೇಟ್ಸ್. ಹ್ಞೂ.
ನಮ್ಮ ಎವ್ರಿ ಡೇಗೆ.
ಈಸಿ ಕೇರಲ್ಲಿ. ಹಾಂ, ಈಸಿ ಕೇರ್ ಅಲ್ವಾ ಸರ್ ಇದು?
ಸೊ ನೆಕ್ಸ್ಟು ಬಂದು ಸೂಪರ್ 50 ಈಸಿ ಕೇರ್ ಅದು
ಅದು ಎಷ್ಟು minutes sir easy care?
Madam 1 hour 30 minutes ಏನೋ ಬರ್ತದೆ, 1 hour 34 minutes.
34 minutes. Okay.
So next ಬಂದು ಸೂಪರ್ 50. ಇದು ನಮ್ಮ ವಾಷಿಂಗ್ ಮಿಷಿನ್ ಕ್ವಿಕ್ ವಾಶ್ ಇದ್ದಂಗೆ, ಎಮರ್ಜೆನ್ಸಿಗೋಸ್ಕರ ಯೂಸ್ ಮಾಡಿ.
ಹಾಂ ಹಾಂ ಹಾಂ. ಓಕೆ. ಹ್ಞೂ ಹ್ಞೂ.
ಎಮರ್ಜೆನ್ಸಿಗೋಸ್ಕರ ಇದರಲ್ಲಿ ಏನಂತಂದರೆ ಡ್ರೈ ಇಲ್ಲ, ಜಸ್ಟ್ ವಾಶ್ ಆಗುತ್ತೆ. ಡ್ರೈ ಸ್ವಲ್ಪ ರಿನ್ಸ್ ಕಮ್ಮಿನೇ, ಇದು ವಾಶ್ ಚೆನ್ನಾಗಾಗುತ್ತೆ, ಡ್ರೈ ಆಗಲ್ಲ ಮತ್ತು ರಿನ್ಸ್ ಆಗಲ್ಲ.
ಓಕೆ. ಹ್ಞೂ. ಓಕೆ, ನಾವು ರೆಗ್ಯುಲರಾಗಿ ಯೂಸ್ ಮಾಡೋಕ್ಕೆ ಇದನ್ನ ಮಾಡ್ಬೋದಲ್ವಾ?
ನಾನು ತೋರಿಸ್ತೀನಿ ಏನೇನೋ ಅದನ್ನು ಫೈನಲ್ ಆಗಿ ಹೇಳ್ತೀನಿ. ಸೊ ನೆಕ್ಸ್ಟ್ ಬಂದು ಆಟೋ ಡೆಲಿಕೇಟ್ಸ್, ಗ್ಲಾಸು, ಪಿಂಗಾಣಿ ಈ ಥರದವು ಡೆಲಿಕೇಟ್ಸ್ ಐಟಮ್ಗಳನ್ನ ಇದಕ್ಕೆ ಇಡ್ಬೋದು.
ಹ್ಞೂ. ಓಕೆ.
ಇದ್ರಲ್ಲಿ ಆಟೋ ಇರೋದ್ರಿಂದ ಏನು ಮಾಡ್ತಾರೆ ಅಂದರೆ ನೀರು ನೋಡ್ಬಿಟ್ಟು ಫಸ್ಟ್ ವೆಸಲ್ಸ್ ಕೆಳಗಡೆ ಬೀಳಿಸ್ತಾನೆ, ಅಂದರೆ ಕಸನ ಅದ್ರ ಮೇಲೆ ಎಷ್ಟು ಬೀಳ್ತಾ ಇದೆ ಅನ್ನೋದ್ರ ಮೇಲೆ ಟೆಂಪ್ರೇಚರ್ ರೈಸ್ ಮಾಡ್ಕೊಂತ ಇದ್ರ ಕೆಲಸ ಅದು.
ಹ್ಞೂ. ಓಕೆ.
ಓಕೆನಾ? ಆಟೋ ಅಂದರೆ ಅದು, ಇದು ಆಟೋ ಡೆಲಿಕೇಟ್ಸ್ ಈ ಫಂಕ್ಷನ್ನು.
ಹ್ಞೂ.
ಸೊ ನೆಕ್ಸ್ಟ್ ಬಂದು ಆಟೋ ನಾರ್ಮಲ್, ನಮ್ಮ ದಿನನಿತ್ಯದ ಎಲ್ಲ ಥರದ ಪಾತ್ರೆಗಳನ್ನ ಇದರಲ್ಲಿ ಯೂಸ್ ಮಾಡ್ಕೋಬೋದು.
ಓ, ಸಿ
ಇವು ಬೇಕೇ ಬೇಕು ಮೇಡಮ್.
ಓ.
ಸೊ ನಾವೀಗ ನೀವು ಕುಕ್ಕರ್ ಕಡೆ ಹಿಡಿದ್ರೆ ಉತ್ತಾ ಇದ್ದೀನಿ ಅಂತಂದರೆ ನೀವು ನೋಡಿರ್ತೀರಾ, ಪರ್ಟಿಕ್ಯುಲರ್ ಜಾಗ ನೋಡಿ ಉತ್ತೀರಾ ತಳ ಹಿಡಿದಿದ್ರೆ, ಹೌದಲ್ವಾ?
ಹ್ಞೂ. <laughs>
ಇದು ಆ ಥರ ಅಲ್ಲ, ಯೂನಿವರ್ಸಲ್ ಆಗಿ ನೀರು ಹೊಡಿತಾ ಇರುತ್ತೆ, ಅದ್ರ ಮೇಲೆ ಕ್ಲೀನ್ ಆಗಬೇಕು.
ಹಾಂ ಹಾಂ
ಅದಕ್ಕೆ ಆ ಟೈಮಿಂಗ್ಸ್ ಬೇಕೇ ಬೇಕು ಸರ್.
ಹಾಂ ಹಾಂ.
ರೆಗ್ಯುಲರಾಗಿ ಯೂಸ್ ಮಾಡೋದು ಆಟೋ.
ರೆಗ್ಯುಲರ್ ಆಗಿ ಯೂಸ್ ಮಾಡೋ ಥರ ಹೇಳ್ತೀನಿ ಇನ್ನು ಏನೇನು ಅಂತೇಳಿ. ಸೊ ನೆಕ್ಸ್ಟ್ ಬಂದು ಆಟೋ ಇಂಟೆನ್ಸಿಟಿ, ಕುಕ್ಕರು, ಕಡಾಯಿ, ಮಿಲ್ಕ್ ಪ್ಯಾನು, ತಳ ಹಿಡಿದಿರೋಂಥದ್ದು ಏನೇ ಇದ್ರು ಇದಕ್ಕೆ ಹಾಕಿದ್ರೆ ಎಂಥ ತಳ ಹಿಡಿದಿದ್ರು ಕಿತ್ತೋಗುತ್ತೆ ಇದರಲ್ಲಿ, ಯಾಕೆಂದರೆ ಟೆಂಪ್ರೇಚರ್ ಸ್ವಲ್ಪ ಹೈಕ್ ಆಗಿರುತ್ತೆ.
ಹೋ. ಓ, ಓಕೆ. ಹೈ ಇರುತ್ತೆ. ಹ್ಞೂ.
ಓಕೆನಾ? ಸೊ ನೆಕ್ಸ್ಟ್ ಬಂದಿರೋ ಆಪ್ಷನ್, ಹೌದು ಹೌದು.
ಅದೇ ಪಾತ್ರೆ ಸಾಮಾನು ಸ್ವಲ್ಪ ಗಟ್ಟಿ ಇರಬೇಕು ಅಂತ ಅಲ್ವಾ? ಓಕೆ.
ಸೊ ನೋಡಿ ಸರ್, ಇಲ್ಲಿ ಆಪ್ಷನ್ ನೋಡಿ, ಇಲ್ಲಿ ಟ್ಯಾಬ್ಲೆಟ್ ಹಾಕಿದ್ರೆ ಟ್ಯಾಬ್ಲೆಟ್ ಸೆಲೆಕ್ಟ್ ಮಾಡಬೇಕು.
ಹ್ಞೂ
ಹೈಜೆನಿಕ್ ಪಾಪುದು ಮತ್ತು ಪೇಷಂಟ್ಸ್ ಏನೇ ಇದ್ರು ಇದರಲ್ಲಿ ಯೂಸ್ ಮಾಡ್ಕೋಬೇಕು. ಅಂದರೆ ಇದನ್ನು ಸೆಲೆಕ್ಟ್ ಮಾಡ್ಕೋಬೇಕು, ಯಾಕಂದರೆ ಟೆಂಪ್ರೇಚರ್ ರೈಸ್ ಆಗುತ್ತೆ, ಆಗ ಸ್ವಲ್ಪ ವಾಷಿಂಗ್ ಕ್ವಾಲಿಟಿ ಕ್ಲೀನಾಗಿ ಬರುತ್ತೆ ಆ ಥರ.
ಹ್ಞೂ ಹ್ಞೂ. ಕ್ಲೀನಾಗಿ ಬರುತ್ತೆ.
ಅಪ್ಪರ್ ಬ್ಯಾಸ್ಕೆಟು, ಈಗ ಮನೇಲಿ ಒಂದು ಇಬ್ಬರೇ ಇದ್ದೀವಿ, ಕಮ್ಮಿ ಇದೆ ಪಾತ್ರೆ ನಮಗೆ, ಬರೀ ಮೇಲ್ಗಡೆ ಬ್ಯಾಸ್ಕೆಟ್ ಇಟ್ಟಿದ್ದೀನಿ, ಬರೀ ಮೇಲ್ಗಡೆ ಬ್ಯಾಸ್ಕೆಟ್ ಮಾತ್ರ ಸೆಲೆಕ್ಟ್ ಮಾಡ್ಕೊಂಡು ಹಾಕೋಬೋದು.
ಹ್ಞೂ.
ಅಂದರೆ ಈಗೇನಿದೆ ಈ ಬ್ಯಾಸ್ಕೆಟ್ ಮಾತ್ರಕ್ಕೆ ಹಾಕೋಬೋದು ನೀವು, ಕೆಳಗಡೆ ಹಾಕೋ ಅವಶ್ಯಕತೆ ಇಲ್ಲ, ಕೆಳಗಡೆ ವಾಶು ಆಗಲ್ಲ ಅವಾಗ.
ಓಕೆ.
ಸೊ ನೆಕ್ಸ್ಟ್ ಬಂದು ಅದೇ ಥರ ಲೋಯರ್ ವೇರು, ಕೆಳಗಡೆ ಬ್ಯಾಸ್ಕೆಟ್ ಫಿಲ್ ಮಾಡಲಿಕ್ಕೆ ಎಕ್ಸ್ಟ್ರಾ ಇದನ್ನು ವಾಟರ್ ಸೇವಿಂಗ್ ಹೇಳಿದ್ಮೇಲೆ ಇಕೋ ಮೋಡ್ ಅಂತ ಕರಿತೀವಿ ಇದನ್ನು.
ಹ್ಞೂ.
ಈ ಇಕೋ ಮೋಡ್ ಎಲ್ಲದಕ್ಕೂ ಸೆಲೆಕ್ಟ್ ಮಾಡ್ಕೋಬೋದು, ಅಂದರೆ ಕೆಲವೊಂದು ಫಂಕ್ಷನ್ಗಳಿಗೆ, ಪ್ರೀ ವಾಶ್ಗಿಲ್ಲ.
ಓಕೆ.
ಇದನ್ನು ಸೆಲೆಕ್ಟ್ ಮಾಡಿದ್ರೆ ನಿಮಗೆ ವಾಟ್ರು ಮತ್ತು ಕರೆಂಟ್ ಎರಡೂ ಸೇವ್ ಆಗುತ್ತೆ, ಬಟ್ ಆಟೋಮೆಟಿಕ್ ಡೋರ್ ಓಪನ್ ಆಗುತ್ತೆ. ವಾಶ್ ಮುಗಿದಿದಂಗೆ ಇದು
ಹ್ಞೂ.
ಈಕೋ ಮೋಡ್ ಹಾಕಿದ್ರೆ ಮಾತ್ರ ಓಪನ್.
ಇಷ್ಟು ಓಪನ್ ಆಗುತ್ತೆ. ಈಕೋ ಮೋಡ್ ಹಾಕಿದ್ರೆ ಮಾತ್ರ ಡೋರ್ ಓಪನ್ ಆಗೋದು, automatic door open.
Okay.
Next extra rinse, but ಪಾತ್ರೆನ ಎಕ್ಸ್ಟ್ರಾ ಜಾಲ್ಸ್ ಹತ್ರ ಎಕ್ಸ್ಟ್ರಾ ಡ್ರೈ ಸರ್ ಬೇಕು ಅಂದರೆ ಅಡಿಷನಲ್ ಆಗಿ ಆ್ಯಡ್ ಮಾಡ್ಕೊಳ್ಳೋದು.
ಹ್ಞೂ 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 ಹ್ಞೂ.
ಇವೆಲ್ಲ ಇದರಲ್ಲೇ ಎಲ್ಲ ಇರುತ್ತೆ, ಅಡಿಷನಲ್ ಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ಳೋದು. ಮೇಡಮ್ ನಿಮ್ಗೆ ಆಗಲೇ ಹೇಳ್ದಲ್ಲ ಪ್ರೋಗ್ರಾಮ್ ಕ್ಯಾನ್ಸಲ್ ಬಟನ್ ಅಂತೇಳಿ, ಈಗ ನಾನು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ.
ಓಕೆ. ಹಾಂ. ಓಕೆ. ಹಾಂ.
ಓಕೆನಾ? ವಾಷಿಂಗ್ ಮಿಷಿನ್ ಅಬ್ಸರ್ವ್ ಮಾಡಿದ್ರಾ, ಇಲ್ಲಿ ಪವರ್ ಆಫ್ ಏನೇ ಮಾಡಿದ್ರು ಮತ್ತೆ ಮೊದಲಿಂದ ಶುರುವಾಗುತ್ತೆ, ಹೌದಲ್ವಾ?
ಹ್ಞೂ, ಹೌದು. ಹಾಂ.
ಇದರಲ್ಲಿ ಆ ಥರ ಇಲ್ಲ, ಎಲ್ಲಿ ಸ್ಟಾಪ್ ಆಗುತ್ತೋ ಅಲ್ಲಿಂದಲೇ ಎಂಡ್ ಆಗುತ್ತೆ. ನೀವೇನೇ ಪವರ್ ಆಫ್ ಮಾಡಿ ಏನೇ ಮಾಡಿದ್ರು ಎಲ್ಲಿ ಸ್ಟಾಪ್ ಆಗುತ್ತೋ ಅಲ್ಲಿಂದಲೇ ಎಂಡ್ ಆಗುತ್ತೆ.
ಎಂಡ್ ಆಗುತ್ತೆ.
ಅದೇ ಸ್ಟಾರ್ಟ್ ಬಟನ್ನ 3 ಸೆಕೆಂಡ್ಸ್ ಹೋಲ್ಡ್ ಮಾಡಿದ್ರೆ ಪ್ರೋಗ್ರಾಮ್ ಕ್ಯಾನ್ಸಲೇಷನ್ ಅಂತೇಳಿ, ಈ ಪ್ರೋಗ್ರಾಮ್ ಕ್ಯಾನ್ಸಲ್ ಆಗಿ ನೀರೆಲ್ಲ ಆಚೆ ಹೋಗ್ಬಿಟ್ಟು ಮತ್ತೆ ಬೇರೆ ಫಂಕ್ಷನ್ ಆ್ಯಡ್ ಮಾಡ್ಕೊಳ್ಳೋಕ್ಕೆ ಚಾನ್ಸಸ್ ಕೊಡುತ್ತೆ ಅಷ್ಟೇ, ಸಿಂಪಲ್.
ಹ್ಞೂ. ಚೆನ್ನಾಗಿ. ಹ್ಞೂ. ಚಾನ್ಸಸ್ ಕೊಡುತ್ತೆ. Okay okay.
ಪಾತ್ರೆಗಳನ್ನ ಉಲ್ಟಾ ಹಾಕಿ ಒಂದ್ರ ಮೇಲೆ ಒಂದು ಇಡ್ಬಿಡಿ ಅಷ್ಟೇ
ಅಂದರೆ ರೆಗ್ಯುಲರಾಗಿ ಯೂಸ್ ಮಾಡೋದು ಆಟೋ 50 ಡಿಗ್ರಿ ಟು 60.
ಸರ್. ಇಲ್ಲಿ ನೋಡಿ, ಆಟೋ ನಾರ್ಮಲ್ ಯೂಸ್ ಮಾಡಿ, ಈಸಿ ಕೇರ್ ಯೂಸ್ ಮಾಡಿ. ನೀವು ಇನ್ ಕೇಸ್ ಕೆಲವೊಬ್ರು ಏನು ಮಾಡ್ಬಿಡ್ತಾರೆ ಅಂದರೆ ಮೇಡಮ್ ನೈಟ್ ಹಾಕ್ಬಿಟ್ಟು ಬಿಟ್ಬಿಡ್ತಾರೆ.
ಹ್ಞೂ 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 ಹ್ಞೂ
ಬೆಳಗ್ಗೆ ನಂಗೆ ಫ್ರೆಶ್ ಪಾತ್ರೆ ಸಿಗ್ಲಿ ಕಣಪ್ಪ ಅನ್ನೋ ಥರ.
ಹ್ಞೂ ಹೌದು.
ಒಂದು ನೈಟ್ ಹಾಕ್ಬಿಟ್ಟು ಬಿಟ್ಬಿಟ್ರೆ 3 ಅವರ್ಗೆ ಇಟ್ಬಿಟ್ಟು ಬಿಟ್ಟು ಮನೆಗೆ ಹೋಗ್ಬಿಡ್ತಾರೆ.
ಹ್ಞೂ
ಕರೆಂಟು ಸೇವ್ ಆಗುತ್ತೆ, ವಾಟರ್ ಸೇವ್ ಆಗಿರುತ್ತೆ, ಅದ್ರ ಪಾಡಿಗೆ ಅದು ವಾಶ್ ಆಗ್ಬಿಟ್ಟು ಎಂಡ್ ಆಗಿರುತ್ತೆ.
ಹಾಂ ಹೌದಾ?
ಸೊ ನಿಮ್ಗೆ ಏನಾಗುತ್ತೆ ಅಂದರೆ ಆಟೋಮೆಟಿಕ್ ಡೋರ್ ಓಪನ್ ಆಗಿರುತ್ತಲ್ಲ, ಹಬೆ ಎಲ್ಲ ಹೋಗಿರುತ್ತೆ, ಪಾತ್ರೆನೂ ಫ್ರೆಶ್ ಆಗಿ ಸಿಗುತ್ತೆ ನಿಮ್ಗೆ ಬೆಳಗ್ಗೆ.
ಹಾಂ, ಬೆಳಗ್ಗೆ ಆರಾಮ್ಸೆ
ಆ ಥರ.
ಹಾಂ ಹಾಂ ಹಾಂ
ಅಂದರೆ ಬೆಟ್ರ್ ಅಂದರೆ ಇದು ತುಂಬ ತಳ ಹಿಡಿದ್ರೆ ಮಾತ್ರ 60 to 70.
ಹಾಂ, ಇದಕ್ಕೆ ಯೂಸ್ ಮಾಡ್ಬೇಕಷ್ಟೇ.
ಅದು ಹಾಕ್ಬಿಟ್ಟು ಈಕೋ ಸೆಟ್ ಮಾಡ್ಕೋಬೋದಲ್ಲ ನಾವು.
ಅದು ಬಿಟ್ಟರೆ ನಾರ್ಮಲಾಗಿ ಯೂಸ್ ಮಾಡ್ಕೋಬೋದು. ಈಕೋ ಬೇಕಾದ್ರೆ ಸೆಲೆಕ್ಟ್ ಮಾಡ್ಕೋಬೋದು.
ಹ್ಞೂ ಓಕೆ ಸರ್. ನಾರ್ಮಲಾಗಿ ಯೂಸ್ ಮಾಡೋದಂದರೆ ಈಸಿ ಕೇರು ಆಟೋ ಇದು ಅಲ್ವಾ?
ನಿಮಗೆ ಯಾವ ಥರ ಡೋರ್ ಓಪನ್ ಆಗುತ್ತೆ, ನಿಮ್ಗೆ ಯಾವ ಥರ ಡೋರ್ ಓಪನ್ ಆಗುತ್ತೆ ಅನ್ನೋ ತೋರಿಸ್ತೀನಿ ಕೊಡ್ತೀನಿ. ಇದೇ ಥರ ಹಿಂಗೆ ಲಾಸ್ಟ್ ಒಂದು ನಿಮಿಷದಲ್ಲಿ ಎಂಡ್ ಆಗುತ್ತಲ್ವಾ, ಎಂಡ್ ಆದ್ಮೇಲೆ ಈ ಎಡ್ಜ್ ನೋಡಿ ನಿಧಾನಕ್ಕೆ ಆಚೆ ತಳ್ಳಕ್ಕೆ ಶುರುವಾಗುತ್ತೆ.
ಹ್ಞೂ
ಮಿನಿಮಮ್ ಒಂದು ನಿಮಿಷ ಬೇಕೇ ಬೇಕು ಅದಕ್ಕೆ. ನೋಡಿ ಹೆಂಗೆ ನಿಮ್ಗೆ ಗೊತ್ತಾಗುತ್ತೆ ಅದು.
ಓಕೆ ಓಕೆ
ಇಲ್ಲಿ ನೋಡಿ ಈ ಎಡ್ಜ್ ಆಚೆ ಬರ್ತದೆ, ಇಲ್ಲಿ ಮೇಲ್ಗಡೆಯಿಂದ ನೋಡಿ ಇಲ್ಲಿ ಗೊತ್ತಾಗುತ್ತೆ ನಿಮ್ಗೆ.
ಹಾಂ ಹಾಂ ಸರ್.
ಬಟ್ ಡೋರ್ ಓಪನ್ ಆದಮೇಲೆ ಸಡನ್ನಾಗಿ ಕ್ಲೋಸ್ ಮಾಡಬೇಡಿ. ಯಾಕೆ ಅನ್ನೋದು ರೀಸನು ತೋರಿಸ್ತೀನಿ ನಿಮ್ಗೆ ಅದನ್ನು.
Okay sir.
ಕಾಣ್ತಾ ಇದೆಯಾ ಇದು ಆಚೆ ಬರ್ತಾ ಇರೋದು?
ಹಾಂ ಸರ್, ಬರ್ತಾಯಿದೆ. ಮೋಸ್ಟ್ಲಿ ಒಂದು 10 ಮಿನಿಟ್ಸ್ ಬೇಕಾಗುತ್ತಲ್ವ ಸರ್?
1 ಮಿನಿಟ್,
1 ಮಿನಿಟಾ?
ಒಂದು
1 ಮಿನಿಟ್ ನೋಡಿ ಬಂತು, ಓಪನ್ ಆಯಿತು.
ಓಕೆ.
ಇಷ್ಟೇ ಓಪನ್ ಆಗೋದು.
ಹ್ಞೂ ಹವೆ ಹೋಗ್ಬಿಡುತ್ತೆ ಹ್ಞೂ ಸರ್.
ಇಷ್ಟು ಓಪನ್ ಆದರೆ ಇಲ್ಲಿ ಆಮೇಲೆ ಗಾಳಿ ಹೋಗ್ಬಿಡುತ್ತೆ. ಸೊ ಏನಕ್ಕೆ ಅಂತ ಹೇಳಿದ್ರೆ ನೋಡಿ ಇಲ್ಲಿದೆ ಲಾಕ್,
ಹ್ಞೂ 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 ಹಾಂ
ಇಲ್ಲಿದೆಯಲ್ವ ಲಾಕು, ಈ ಲಾಕ್ ಏನಾಗುತ್ತೆ ಆಚೆ ತಳ್ಳಿರುತ್ತೆ. ಈಗ ಅದು ಹಂಗೆ ನಿಧಾನಕ್ಕೆ ಹೋಗ್ಬೇಕದು, ನೀವು ಸಡನ್ನಾಗಿ ತಳ್ಳಂಗೂ ಇಲ್ಲ ಅದನ್ನು.
ಹಾಂ ಹಾಂ ತಳ್ಳಂಗೂ ಇಲ್ಲ. ಹಾಂ
ಅದು ತಳ್ಳಿದ್ರೆ ಕಟ್ಟಾಗಿ ಹೋಗ್ಬಿಡುತ್ತೆ. ಸಡನ್ನಾಗಿ ಡೋರ್ ಹಾಕೋಕ್ಕಾಗಲ್ಲ ಇವಾಗ, ಒಂದು ನಿಮಿಷ ಬಿಡ್ಬೇಕು ಮತ್ತೆ ಅದನ್ನು.
ಹಾಂ ಹಾಂ ಬಿಡ್ಬೇಕು. ಹಾಂ ಹೌದು, ಔಟ್ಸೈಡ್ ಬಂದಿರುತ್ತೆ, ಮತ್ತೆ ಸಡನ್ ಮುರಿದೋಗ್ಬಿಡುತ್ತೆ.
ಹಿಂಗೆ ಡೋರ್ ಓಪನ್ ಆದಮೇಲೆ ಅಂದರೆ ಆಲ್ಮೋಸ್ಟ್ ಅಲ್ಲ ಹೌದು, ಅದನ್ನ ನಿಧಾನಕ್ಕೆ ಹೋಗೋದು ಮೇಡಮ್.
ಅಂದರೆ ಈಕೋ ಹಾಕಿದಾಗ ಮಾತ್ರ ಆಪ್ರೇಟ್ ಆಗುತ್ತೆ ಅದು, ಇಲ್ಲಾಂದರೆ ಇಲ್ಲ, ನಾವೇ ಓಪನ್ ಮಾಡ್ಕೋಬೇಕು.
ಅದು ಹೋಗೋದೇ ಸ್ಲೋ ಮೋಷನ್. ಈಕೋ ಹಾಕಿದಾಗ ಮಾತ್ರ ಆಪರೇಟ್ ಆಗೋದು, ಇಲ್ಲ ಅಂದರೆ ಇಲ್ಲ, ನಾವು ಓಪನ್ ಮಾಡ್ಬೋದು ಆಟೋಮೆಟಿಕ್.
ಹಾಂ ಹಾಂ ಹಾಂ
ಅದು ಹಂಗೆ ನಿಧಾನಕ್ಕೆ ಸ್ಲೋ ಮೋಷನಲ್ಲೇ ಹೋಗುತ್ತೆ. ಇಲ್ಲೊಂದು ಅಬ್ಸರ್ವ್ ಮಾಡಿ ಬೇಕಾದ್ರೆ ನಿಮ್ಗೆ ಗೊತ್ತಾಗುತ್ತೆ, ಅದು ನಿಧಾನಕ್ಕೆ ಒಂದೊಂದು ಪಾಯಿಂಟಲ್ಲಿ ಹೋಗ್ತಾ ಇರುತ್ತೆ ಅದು.
okay okay
so ಆಗ ಅದನ್ನು ಡೋರ್ ಕ್ಲೋಸ್ ಮಾಡ್ಕೋಬೋದು ಅಂತ.
ಓಕೆ. ಆಫ್ಟರ್ 10 ಮಿನಿಟ್ಸ್ ಆದಮೇಲೆ ಕ್ಲೋಸ್ ಮಾಡು.
10 ಮಿನಿಟ್ಸ್ ಅಲ್ಲ, 1 ಮಿನಿಟ್ ಮೇಡಮ್ ಅಷ್ಟೇ.
1 ಮಿನಿಟೇನಾ?
ನಿಮಿಷ ಅಂತ ಹೇಳ್ತೀರಾ 1
ತೆಗಿಯೋದು
ಓಕೆ
ಮಿನಿಟ್.
1 ಮಿನಿಟು, ಹಾಕೋದು 1 ಮಿನಿಟು.
ಓಕೆ. ಅದರಲ್ಲಿ
ಯಾವುದೋ ಬೆಂಗಳೂರು ಟ್ರಾಫಿಕ್ ನೋಡಿರಂಗಿದ್ದೀರಾ.
ಹ್ಞೂ
10 minute 1 minute 1 minute 10 minutes ತನಕ ಓಡಿಸ್ತಾರಲ್ಲ ಹಂಗೆ ಹೇಳ್ತಿದ್ದೀರಾ.
ಅಲ್ಲ, ಯಾಕಂದರೆ ಸೇಫ್ಟಿನೂ ಇಂಪಾರ್ಟೆಂಟ್ ಅಲ್ಲ ಸರ್, ಮಕ್ಳು ಇರ್ತಾವಲ್ಲ
ಇಲ್ಲಿ ನಿಧಾನಕ್ಕೆ ಹೋಗ್ತಿದೆ ನೋಡಿ ಸರ್.
ಹಾಂ,
ಅಂತ.
ಸರ್ ಈಗ ನೋಡಿ ಸರ್, ನಿಧಾನಕ್ಕೆ ಹೋಗ್ತಿದೆ, ಕಾಣ್ತಾ ಇದೆಯಾ?
ಹೋಗ್ತಾ ಇದೆ ಹಾಂ.
ಇದು ಹಿಂಗೆ ನಿಧಾನಕ್ಕೆ ಹೋಗುತ್ತೆ, ಅದು ಹಂಗೆ ಡೋರ್ ಲಾಕ್ ಓಪನ್ ಆಗ ನೀವು ಕ್ಲೋಸ್ ಮಾಡ್ಕೋಬೋದು. ಅದು ಅಲ್ಲಿಂದ ತನಕ ಕ್ಲೋಸ್ ಮಾಡಬೇಡಿ.
ಓಕೆ ಸರ್, ಕ್ಲೋಸ್ ಮಾಡೋಕ್ಕೆ.
ನೋಡಿ, ಇದನ್ನ ಪ್ರೆಸ್ ಮಾಡಿದ್ರೆ ಸಾಕು, ಓಪನ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಕ್ಲೋಸ್ ಅಷ್ಟೇ.
Okay sir.
ಕೆಟ್ಲರ್ tray, extra tray ಕೊಟ್ಟಿದ್ದಾರೆ ಕೆಟ್ಲರ್ಗೆ, ಆದರೆ ಗ್ಲಾಸಸ್, ಸಾರಿ ಸ್ಪೂನ್ಸು, ಟ್ರೇಗಳು ಅವನಿಡ್ಲಿಕ್ಕೆ.
ಸ್ಪೂನ್ಸ್ ಹಾಕ್ಬೋದು. ಹಾಂ
ಮತ್ತು ಇಲ್ಲ ಇದು ಅಡ್ಜಸ್ಟಬಲ್ ಇದು, ಅಂದರೆ ಕೆಳಗಡೆ ಏನಾದ್ರು ತಟ್ಟೆ ಇಟ್ಟು ಅಡ್ಜಸ್ಟ್ ಆಯ್ತಲ್ಲ ಅಂತ ಹೇಳಿದಾಗ ಎರಡು ಸೈಡ್ ಎತ್ತಿದ್ರೆ ಹೈಟ್ ಆಗುತ್ತೆ.
ಹ್ಞೂ ಹ್ಞೂ
ಮತ್ತು ಇನ್ನೊಂದು ಸ್ಟೆಪ್ಪು, 3 ಸ್ಟೆಪ್ ಹೈಟ್ ಆಗುತ್ತೆ.
ಓಕೆ ಓಕೆ ಓಕೆ. ಹಿಂಗೆ ಎರಡು ಸ್ಟೆಪ್.
ಅಂದರೆ ಇದು ಫಸ್ಟ್ ಸ್ಟೆಪ್ಪು ಫುಲ್ ಕೆಳಗಡೆ, ಸೆಕೆಂಡ್ ಒನ್, ಥರ್ಡ್ ಒನ್, 3 ಸ್ಟೆಪ್ ಆಗುತ್ತೆ.
ಹಾಂ ಓಕೆ. ಹಾಂ ಓಕೆ ಓಕೆ.
ಅಂದರೆ ನೀವು ಎಷ್ಟು ಹೈಟಿಗೆ ಬೇಕಾದ್ರೂ ಅಷ್ಟು ಹೈಟಿಗೆ ಅಡ್ಜಸ್ಟ್ ಮಾಡ್ಕೋಬೋದು.
ಹೈಟಿಗೆ ಅಡ್ಜಸ್ಟ್ ಮಾಡಿ.
ಕೆಲವೊಂದ್ಸಲ ಕೆಳಗಡೆ ದೊಡ್ಡ ತಟ್ಟೆ ಇಟ್ಟಿರ್ತೀವಲ್ಲ ಮೇಡಮ್, ಆಗ ಅದು ಅಡ್ಜಸ್ಟ್ಮೆಂಟ್ ಆಗಲ್ಲ.
ಹಾಂ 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 ಹ್ಞೂ ಹೌದು.
ಇಲ್ಲ ಕೆಲವು ಸಲ ಕುಕ್ಕರ್ನ ಇಟ್ಟಿರ್ಬೋದು ಆ ಥರ.
ಹ್ಞೂ ಹೌದು, ಕುಕ್ಕರು.
ಮೇಡಮ್ ಇದು ರಿಮೂವಬಲ್ ಟ್ರೇ, ನೀವು ಒಳಗಡೆ ತಗೊಂಡೋಗ್ಬಿಟ್ಟು ಪಾತ್ರೆನ ಜೋಡಿಸ್ಕೊಂಡ್ಬಂದು ಇದ್ರೊಳಗಡೆ ಇಟ್ಬಿಡ್ಬೋದು.
ಹ್ಞೂ ಅಲ್ವಾ?
ಇದನ್ನು ನೀವು ಇಲ್ಲೇ ಅಷ್ಟೇ ಸಣ್ಣ ಪುಟ್ಟ ಅಷ್ಟೇ ಎತ್ಕೊಂಡು ಇದನ್ನು ಎತ್ಕೊಂಡು ಹೋಗ್ಬೋದು, ಬಟ್ ಬೇಡ.
ಹಾಂ ಹಾಂ ಬೇಡ, ಅದೇ ಬೇಡ ಬೇಡ.
ಯಾಕೆಂದ್ರೆ ಇದೊಂದ್ಸಲ ನೀವು ಬಿಟ್ರೆ ಮತ್ತೆ ಹಾಕಕ್ ಗೊತ್ತಾಗಲ್ಲ.
ಇಲ್ಲ ಸರ್, ಅದು ಹೌದಕ್ಕೆ ಸ್ವಲ್ಪ ಕಷ್ಟ ಇದೆ ಅದು.
ಅದಕ್ಕೆ ಇದು ಅವಶ್ಯಕತೆ ಇಲ್ಲ.
ಓಕೆ.
ಇದು ಶೋಗೆ ಏನಾದ್ರು ಇಟ್ಕೋಬೋದು ಮನೇಲಿ ಗಿಡಗಳು ಹಾಕ್ಬಿಟ್ಟು.
ಹ್ಞೂ.
ಯಾಕೆಂದ್ರೆ ಇದು ಮೊದ್ಲೇನ್ ಮಾಡ್ತಿದ್ರು ಅಂತ ಹೇಳಿದ್ರೆ, ಇದು ಟ್ರೇ ಕೊಡ್ತಿರ್ಲಿಲ್ಲ.
ಹಾಂ ಹಾಂ ಸರ್, ಕೇಟ್ಲರ್ ಕೊಡ್ತಾಯಿದ್ರು.
ಆಗ ಈ ಕೆಟ್ಲರ್ ಕೊಡ್ತಾ ಇದ್ದ ನಮ್ಗೆ.
ಹ್ಞೂ, ನಿಜ ಅದು
ಅದನ್ನೇನ್ ಮಾಡಿದಾನೆ ಈಗ ಅಡಿಷನಲ್ ಅದ್ರ ಜೊತೆ ಸುಮ್ಮನೆ ಕೊಡ್ತಾ ಇದ್ದಾನೆ ಅಷ್ಟೇ. ಇದು ಅವಶ್ಯಕತೆ ಇಲ್ಲ ಮೇಡಮ್.
ಕೊಡ್ತಾ
ಇಲ್ಲೇ ನೋಡಿ, ಇಷ್ಟೊಂದು ಸ್ಪೂನ್ ಇಡ್ತೀರಾ, ಹೌದಾ?
ಅಷ್ಟೊಂದು ಸ್ಪೂನ್. ಹಾಂ, ನಿಜ, ಹೌದು.
ಸೊ ನೆಕ್ಸ್ಟ್ ಅದಾದ್ಮೇಲೆ ಇಲ್ಲೂ ಇದೆ ಜಾಗ, ಇದಾಯ್ತಾ, ಇಲ್ಲೂ ಇದೆ.
ಹ್ಞೂ ಹ್ಞೂ ಹ್ಞೂ.
ಮತ್ತೆ ಎಷ್ಟು ಸ್ಪೂನ್ ಅಂತ ಇಡ್ತೀರಾ?
ಎಷ್ಟು ಸ್ಪೂನ್ ಇಡೋಕ್ಕಾಗುತ್ತೆ? ಹೌದು.
ಹೌದು, ಇವೆಲ್ಲ ಬೇಕಾದ್ರೆ ರಿಮೂವ್ ಮಾಡ್ಕೋಬೋದು. ಇದು ರಿಮೂವ್ ಮಾಡ್ಕೋಬೋದು ನೀವು ಬೇಕಾದ್ರೆ. ಈ ಇಷ್ಟು ಇದಿದೆಯಲ್ಲ ಕಂಬಿ, ಈ ಕಂಬಿ ರಿಮೂವ್ ಮಾಡ್ಕೋಬೋದು ಬೇಕಾದ್ರೆ.
ಹಾಂ ಹಾಂ ಹಾಂ. ಓಕೆ. ಹೌದಾ?
ಹಾಂ,
ಹ್ಞೂ
ಹ್ಞೂ, ಕೆಳಗಡೆ.
ಇವೆಲ್ಲ ಅಷ್ಟೇ ಸರ್. ಇವೆಲ್ಲ ರಿಮೂವ್ ಮಾಡ್ಕೋಬೋದು ನೀವು ಇದನ್ನ. ಇವಿದಾವಲ್ವಾ, ಇವೆಲ್ಲನೂ ಬೇಕಾದ್ರೆ ರಿಮೂವ್ ಮಾಡ್ಕೋಬೋದು ನೀವು ಬೇಕಾದ್ರೆ ಈ ಥರ.
ಹ್ಞೂ ಹ್ಞೂ.
ಸೊ ಮತ್ತೆ ಬೇಕಾದ್ರೆ
ಓಕೆ ಓಕೆ. ಹ್ಞೂ.
ಅದು ಲಿಕ್ವಿಡ್ ಡಿಟರ್ಜೆಂಟು ಎಷ್ಟು ಹಾಕ್ಬೇಕು ಸರ್ ಅದು?
ತೋರಿಸ್ತೀನಿ ಸರ್. ಇಷ್ಟೇ,
ಹಾಂ.
Fold open.
Okay.
ಇದನ್ನು ಬೇಕಾದ್ರೆ ನೀವು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು ಎಷ್ಟು ಬೇಕಾದ್ರೆ ಅಷ್ಟು.
ಹ್ಞೂ.
ಬೇಡ ಅಂತ ಹೇಳಿದ್ರೆ ಕ್ಲೋಸ್ ಮಾಡಿದ್ರೆ ಮುಗೀತು.
ಓಕೆ.
ಇದು ಫೋಲ್ಡಬಲ್ ಟ್ರೇ, ಗ್ಲಾಸ್ ಇಡಲಿಕ್ಕೆ ಬೇಕಂದರೆ ಫೋಲ್ಡ್ ಮಾಡ್ಕೋಬೋದು, ಇಲ್ಲಾಂದರೆ ಓಪನ್ ಮಾಡಿ ಗ್ಲಾಸ್ ಕಡೆ ಇಟ್ಕೋಬೋದು.
ಓಕೆ. ಹ್ಞೂ.
ಆ ಥರ ಅಷ್ಟೇ. ಈಗ ನೋಡಿ, ಇದು ಲಾಕ್ ಒಳಗಡೆ ಹೋಗಿದೆ. ಈಗ ಈಸಿಯಾಗಿ ಕೂರುತ್ತೆ, ಇಲ್ಲಾಂದರೆ ಕೂರೋದಿಲ್ಲ.
ಕೂರುತ್ತೆ. ಹಾಂ, ಓಕೆ.
ನೀವೇನೋ ಅಕಸ್ಮಾತ್ ಜೋರ ತಗೊಬಿಟ್ರೆ ಕಟ್ಟಾಗ್ಬಿಡುತ್ತೆ.
ಕಟ್ಟಾಗ್ಬಿಡುತ್ತೆ. ಹ್ಞೂ.
ಕಟ್ಟಾಯಿತು, ಸಣ್ಣ ಪುಟ್ಟ ಮ್ಯಾನ್ ಹ್ಯಾಂಡಲ್ ಏನಾದ್ರು ಆಯಿತು ಅಂತ ಹೇಳಿದ್ರೆ ವಾರಂಟಿ ಬರಲ್ಲ.
ಓ, ಆ ಥರ.
ಅಂದರೆ ಈಗ ಕಟ್ಟಾಗೋದು, ಯಾರೋ ಡೆಂಟ್ ಆಗೋದು, ನಾವೇನಾದ್ರು ಕೈಯಿಂದ ಮಾಡಿದ್ರೆ ಸರ್, ಒಂದು ರಬ್ಬರು ಪ್ಲಾಸ್ಟಿಕ್ ಐಟಮ್ ಬಿಟ್ಟು ಮಿಕ್ಕಿದ ಎಲ್ಲ
ಹಾಂ ಹಾಂ.
ಪ್ರೋಗ್ರಾಮು ವರ್ಕ್ ಆಗ್ತಿಲ್ಲ ಅಂದರೆ ಮಾತ್ರ ನಿಮ್ಮ ಇದು ಕಂಪ್ನಿಯಿಂದ ಇದು ಮಾಡಿ.
ಐಟಮ್ಗೂ ಫ್ರೀ ಆಫ್ ಕಾಸ್ಟ್. ಏ ಸರ್, ಏನೂ ಆಗಲ್ಲ ಸರ್. 10 ವರ್ಷದಿಂದ ಯೂಸ್ ಮಾಡ್ತಾ ಇದ್ದಾರೆ, ಏನಾಗಿಲ್ಲ.
ಹ್ಞೂ.
ಮೈಂಟೆನೆನ್ಸ್ ಏನು ಗೊತ್ತಾ? ಈಗ ನೋಡಿ, ವೋಲ್ಟೇಜ್ ಒಂದು ಮೈಂಟೆನೆನ್ಸ್
ಹಲೋ, ಹೇಳಿ. ಇಲ್ಲ, ಮನೆ ಇಲ್ಲ, ಒಂಚೂರು ಕೆಲಸ ಇದೆ.
30 ಮಿನಿಟ್ಸಿಗೆ ಸ್ಟಾರ್ಟ್ ಮಾಡಿದ್ರಲ್ಲ ಸರ್?
ಯಾರೋ ಕರೀತಾರೆ
ಹಾಂ, ಸರಿ ಸರಿ. ವಾಟರ್ ಸೇವ್ ಹಾಕ್ಬಿಟ್ಟು ಈಕೋ ಸೆಟ್ಟಿಂಗ್ ಮಾಡಿಕೊಂಡು ಸೆಲೆಕ್ಟ್ ಮಾಡ್ಕೋಬೇಕು.
ಅಷ್ಟೇ.
ಇವಾಗ ರನ್ ಆಗ್ತಿದೆ, ನಾವು ಅಕಸ್ಮಾತ್ ಕ್ಲೋಸ್ ಮಾಡ್ತೀವಿ ಅಂದರೆ ಸ್ಟಾರ್ಟ್ನ ಒಂದು 3 ಸೆಕೆಂಡ್ಸ್ ಇಟ್ಕೊಂಡ್ರೆ ಅದು.
ಈಗ ನೋಡಿ, ಅಲ್ಲಿದೆ ಅಲ್ವಾ ಪೈಪು?
ಹಾಂ, ಒಂದು ನಿಮಿಷ.
ಈಗ ನೋಡಿ, ಸ್ಟಾರ್ಟ್ ಬಟನ್ 3 ಸೆಕೆಂಡ್ಸ್ ಹೋಲ್ಡ್ ಮಾಡಿ ನೋಡಿ, ನೀರು ಪಂಪ್ ಆಚೆ ಆಗುತ್ತೆ ನೀರಿಗೆ.
ಹ್ಞೂ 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 ಹ್ಞೂ.
ಇಲ್ಲಿ ನೋಡ್ಕೊಳ್ಳಿ,
ಓಕೆ, ಹೊರಗೆ ಹೋಗ್ಬಿಡುತ್ತೆ.
ಈಗ ಹೋಗ್ತಾ ಇದೆ ನೋಡಿ ನೀರು.
ಹಾಂ. ಓಕೆ.
ಪ್ರೋಗ್ರಾಮ್ ಕ್ಯಾನ್ಸಲ್ ಆಗಿದೆ
ಪ್ರಾಬ್ಲಮ್ ಅಲ್ಲಿ ಝೀರೋ ಆಗ್ಬಿಡುತ್ತೆ ಈಗ.
ಹಾಂ.
ಮತ್ತು ನಾವು ಸೆಟ್ಟಿಂಗು ಚೇಂಜ್.
ಅದು ನೀವು ಬೇಗ.
ಪೂಜೆ ಏನಾದರೂ ಮಾಡೋದಿದೆಯಾ? ಅಲ್ಲ, ಮಾಡೋದಿಲ್ಲ ಅಂತ ಹೇಳಿದ್ರೆ ಒಂದು ವಾಶ್ ಹಾಕ್ಬಿಟ್ಬಿಡಕ್ಕೆ ಅದಕ್ಕೆ.
ಹಂಗ.
ಸುಮ್ಮನೆ ಒಂದು 30 ಮಿನಿಟ್ಸ್ ವಾಶ್ ಆಗ್ಬಿಡ್ಲಿ ಅಂತ, ಯಾಕೆಂದರೆ ಅಲ್ಲಿಂದ ಬಂದಿರೋ ಮಿಷಿನ್ ಅಲ್ವಾ.
ಸರಿ, ವಾಶ್ ಆಗಲಿ, ವಾಶ್ ಮಾಡ್ಕೊಳ್ಳಿ.
ಸ್ವಲ್ಪ ತೊಂದರೆ ಇಲ್ಲ, ಇವತ್ತೇ ಹಾಕೊಳ್ಳಿ ಸರ್, ಏನು ತೊಂದರೆ ಇಲ್ಲ, ಆರಾಮಾಗಿ.
ಹಾಂ, ಅದಕ್ಕೆ. Okay okay. ನೋಡಿದ್ರಲ್ಲ ಫ್ರೆಂಡ್ಸ್ ಕಂಪ್ಲೀಟ್ ವಿಡಿಯೋ. ಇವಾಗ ನಿಮಗೆ ಎಲ್ಲ ಡೌಟ್ಸ್ ಎಲ್ಲ ಕ್ಲಿಯರ್ ಆಗಿದೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮಗೆ ತುಂಬ ಉಪಯುಕ್ತವಾಗಿದೆ ಅಂತ ನಾನು ಭಾವಿಸ್ತಾ, ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ಥರ ನಿಮ್ಮ ಸಪೋರ್ಟ್ ಖಂಡಿತ ನನಗೆ ಇರಲಿ. ತುಂಬ ತುಂಬ thanks.